ಅಯ್ಯೋ ಪಾಪ ಛೆ, ಬಿದ್ದೇ ಬಿಟ್ಟ ಪಾಪ. ಏ ಯಾಕೆ ಬಿದ್ದೆ? ಅಯ್ಯಯ್ಯಯ್ಯೋ, ಹುಷಾರು ಹುಷಾರು, ನಿಧಾನ ಕುಂತಿದ್ದೋಗು. ಪಾಪ ಛೆ, ಸ್ವಲ್ಪ ಜೋಪಾನ ಬನ್ರಪ್ಪ. ಹಾ, ಪಾದಯಾತ್ರೆ ಅವ್ರು ಜೋಪಾನ ಬನ್ನಿ. ಹಾ, ಪಾಪ ಹೆಂಗ್ ಬಿದ್ರು ಗೊತ್ತಾ? ಹಾ, ನನ್ನ ಕ್ಯಾಮ್ರಾ ಆನ್ ಮಾಡಿರ್ಲಿಲ್ಲ. ಛೇ, ಭಾಳ ಬೇಜಾರಾಗೋಯ್ತು. ಮುಗ್ಗುರುಸಿ ಬಿದ್ಬಿಟ್ರು ಪಾಪ. ಛೇ, ಭಾಳ ಬೇಜಾರಾಗೋಯ್ತು. ನಮ್ಮ ಕರ್ನಾಟಕ ಸಾರಿಗೆ ವಾಹನ ಬಸ್ಗಳು ದಯವಿಟ್ಟು ನಿಧಾನಕ್ಕೆ ಬನ್ನಿ, ನಿಧಾನವೇ ಪ್ರಧಾನ, ವೇಗ ಮಿತಿಯನ್ನು ಅನುಸರಿಸಿ. ವಿಶೇಷವಾಗಿ ಈ ಸ್ಥಳದಲ್ಲಿ ಬಂದ್ ಬಂದಂಗೆ ಬಿಟ್ಟರು ಹೋಯ್ತು, ಕತೆ ಮುಗಿದೋಯ್ತು. ಹೇಳಿದ್ವಿ ನೋಡಿ ಇವರ. ಹಾ, ಒಳ್ಳೆ ಟೈಮ್ ಬಂದ ಪುಣ್ಯಾತ್ಮ. ಹಾ, ಚೆಚ್ಕೊಂಡು. ಹಾ ನೋಡಿಯಪ್ಪ, ನಾಳೆಯಿಂದ ಏನೋ ದ್ವಿಚಕ್ರ ವಾಹನ ಸವಾರರಿಗೆ ನಿಷೇಧವನ್ನ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಈಗ ನೋಡಿದ್ರಲ್ಲ ಹೆಂಗೋದ ಪುಣ್ಯಾತ್ಮ. ಸೊ ಈ ಒಂದು ಪುಣ್ಯಾತ್ಮನಿಂದ ಇವತ್ತು ಈ ಈ ಮಾಹಿತಿ ನೀಡ್ತಾ ಇದ್ದೀನಿ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಜಾತ್ರೆ ಪ್ರಾರಂಭವಾಗುವ ನಿಟ್ಟಿನಲ್ಲಿ ದಿನಾಂಕ ಇಪ್ಪತ್ತೈದರಿಂದ ಏನು ಎರಡನೇ ತಾರೀಕು ಸಾರಿ ಒಂದನೇ ತಾರೀಕು ಮಹಾರಥೋತ್ಸವ ಮುಗಿಯುವ ತನಕ, ಅಂದರೆ ಜಾತ್ರೆ ಮುಗಿಯುವ ತನಕ ದ್ವಿಚಕ್ರ ವಾಹನ ಸವಾರರಿಗೆ ವಾಹನ ನಿರ್ಬಂಧವನ್ನು ಒಡ್ಡಲಾಗಿರುತ್ತದೆ. ಸೊ ಈಗಾಗಲೇ ನಮ್ಗೆ ಹೇಳಿದ್ದಾರೆ, ಇನ್ನೂ ಸಹ ಚೆಕ್ ಪೋಸ್ಟನ್ನು ಅಳವಡಿಸಿಲ್ಲ. ಬಹುಶಃ ನಾಳೆ ಚೆಕ್ ಪೋಸ್ಟ್ ಹಾಕ್ಬೋದು. ಅಂದರೆ ಟೂ ವೀಲರ್ಸು ಮತ್ತು ತ್ರೀ ವೀಲರ್ಸು, ಅಂದರೆ ಆಟೋಗಳು ಹಾಗೆ ಏನು ದ್ವಿಚಕ್ರ ವಾಹನಗಳಿಗೆ ನಿಷೇಧವನ್ನು ಒಡ್ತಾರೆ. ದಯವಿಟ್ಟು ಏನು ಈ ಒಂದು ರೂಲ್ ಏನಿದೆ, ಈ ಒಂದು ನಿಯಮ ಏನಿದೆ, ಇದಕ್ಕೆ ಸಹಕಾರವನ್ನು ನೀಡಬೇಕಾಯ್ತು. ಈಗ ನೋಡಿದ್ರ ಟೂ ವೀಲರ್ಲಿ ಹೆಂಗ್ ನುಗ್ಗದ ಆ ಗ್ಯಾಪಲ್ಲಿ. ಸೊ ಬಹುಶಃ ನನ್ನ ಪ್ರಕಾರ ಟೂ ವೀಲರ್ಸ್ ಹೆಚ್ಚಾಗಿ ಆಗಮಿಸುವುದರಿಂದ, ಸಂಧಿ ಗುಂದಿಲೆಲ್ಲ ನುಗ್ಗೋದ್ರಿಂದ ಏನಾಗುತ್ತೆ, ಅಪಘಾತಗಳಾಗ್ತವೆ. ಸೊ ನನ್ನ ಒಂದು ಅನಿಸಿಕೆ. ಸೊ ನಿಧಾನಕ್ಕೆ ಹೋದ್ರೆ ಏನೂ ಆಗಲ್ಲ. ಕೆಲವರು ಆ ಥರ ಇಲ್ಲ, ಸಿಕ್ಕಾಪಟ್ಟೆ ವೇಗವಾಗಿ ಬರ್ತಾರೆ. ನೋಡಿ ಅಲ್ಲಿ ನೋಡಿ ಹುಡುಗ ಹೆಂಗೋಯ್ತಾನೆ ಅವನು, ಹಾಂ ಕಿತ್ಕೊಂಡು ಹೋಗ್ತಾರೆ. ಅದರಿಂದ ಟೂ ವೀಲರ್ಲಿ ಹೆಚ್ಚು ಅಪಘಾತಗಳಾಗಿರೋದು. ಆದ್ದರಿಂದ ಇವೇನು ಈ ಒಂದು ಕೌದಳ್ಳಿ ಚೆಕ್ ಪೋಸ್ಟ್ ಏನಿದೆ ತಾವು ವೀಕ್ಷಣೆ ಮಾಡ್ಬೋದು. ಸೊ ಈ ಬ್ಯಾರಲ್ ಗೇಟ್ಗಳೆಲ್ಲ ಇಲ್ಲಿ ಆಲ್ರೆಡಿ ರೆಡಿ ಇದೆ. ಏನು ಈ ಒಂದು ಚೆಕ್ ಪೋಸ್ಟ್ ಇದೆ ಇಲ್ಲಿ ನಾಳೆಯಿಂದ ಈ ದ್ವಿಚಕ್ರ ವಾಹನ ಸವಾರರಿಗೆ ನಿಷೇಧ ಅಂತ ಮಾಹಿತಿಯನ್ನು ಪಡೆದಿರ್ತೀನಿ. ಸೊ ಇನ್ನೂ ಸೂಕ್ತ ಮಾಹಿತಿ ನನಗೆ ಸಿಕ್ಕಿಲ್ಲ, ಯಾಕೆಂದ್ರೆ ಇರೋ ವಿಚಾರ ಹೇಳ್ಬೇಕು. ಯಾಕಂದ್ರೆ ನಾಳೆ ಯಾವುದೇ ಥರದ ಚೆಕ್ ಪೋಸ್ಟ್ ಅಳವಡಿಸಿಲ್ಲ ಅಂದ್ರಾಗ ನಾನು ತಪ್ಪಿತಸ್ಥ ಆಗೋಯ್ತೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ನನ್ನ ಈಗಾಗಲೇ ಆ ಮಾಹಿತಿಯನ್ನು ಪಡೆದುಕೊಂಡಿದ್ದೀನಿ. ಸೊ ಇಲಾಖೆಯವ್ರಿಗೆ ಕರೆ ಮಾಡಿ, ಸರ್ ಏನು ಸರ್ ಏನು ಮಾಡ್ತಾರೆ ಎತ್ತು ಮಾಡ್ತಾರೆ ಅಂತ ಕೇಳಿದಾಗ ಇಲ್ಲಪ್ಪ ನಿಷೇಧ ಇದೆ ಅಂತ ಹೇಳಿದ್ದಾರೆ. ಸೊ ದ್ವಿಚಕ್ರ ವಾಹನ ಸವಾರರು ನಿಮ್ಮ ಒಂದು ವಾಹನಗಳನ್ನು ನಾಳೆನೇ ನಿಷೇಧ ಮಾಡ್ಬೋದು, ಇಲ್ಲಾಂದರೆ ನಾಳಿದ್ದು ಮಾಡ್ಬೋದು, ಗೊತ್ತಿಲ್ಲ. ಒಟ್ಟು ಏನು ಈ ಒಂದು ಚೆಕ್ ಪೋಸ್ಟನ್ನು ಅಳವಡಿಸಿದ ತಕ್ಷಣ ನಿಮಗೆ ವಿಡಿಯೋ ಪ್ರಸಾರ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಆಮೇಲೆ ನನಗೆ ಸಿಕ್ಕಾಪಟ್ಟೆ ಫೋನ್ ಕರೆ ಮಾಡ್ತಾರೆ, ಸರ್ ಟೂ ವೀಲರ್ ಬಿಡ್ತಾರಾ ಸರ್ ಬಿಡ್ತಾರಾ ಸರ್ ಅಂತಾರೆ. ನಿಮಗೆ ಫೋನ್ಗಳಿಗೆ ನಾನು ಯಾವ ಥರ ಉತ್ತರ ಕೊಡ್ಬೇಕಂತಲೇ ಗೊತ್ತಾಗಲ್ಲ, ಯಾಕಂದ್ರೆ ನನಗೆ ಗೊತ್ತಿದ್ರೆ ತಾನೇ ಮಾಹಿತಿ ಹಾಕೋಕ್ಕೆ ಅಲ್ವರ. ದಯವಿಟ್ಟು ಅದಕ್ಕೆ ಸ್ವಲ್ಪ ಸಹಕರಿಸಿ. ಈಗ ನಾನು ಪಡೆದಿರ್ತಕ್ಕಂಥ ಮೂಲಗಳ ಪ್ರಕಾರ ನಾಳೆಯಿಂದ ಇಪ್ಪತ್ತೈದರಿಂದ ದ್ವಿಚಕ್ರ ವಾಹನ ಸವಾರರಿಗೆ ನಿಷೇಧ ಅಂತ ಪಡೆದಿರ್ತೀನಿ. ನಾಳೆ ಚೆಕ್ ಪೋಸ್ಟ್ ಅಳವಡಿಸಿದ ತಕ್ಷಣ ನಿಮಗೆ ವಿಡಿಯೋ ಮೂಲಕ ಮಾಹಿತಿಯನ್ನು ನೀಡ್ತೀನಿ. ಒಂದು ವೇಳೆ ಚೆಕ್ ಪೋಸ್ಟ್ ಹಾಕಿಲ್ಲ ಅಂದ್ರೆ ಅದನ್ನೂ ಹಾಕ್ತೀನಿಯಪ್ಪ, ನಾಳೆ ಬೆಳಗ್ಗೆನೇ ಹಾಕ್ತೀನಿ. ದಯವಿಟ್ಟು ನಿರೀಕ್ಷಿಸಿ.